Hi hello ನಮಸ್ಕಾರ, ನೀವು ನೋಡ್ತಾರ LightCricket YouTube Channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ Pro kabbadi ಇನ್ನೇನು ಸ್ಟಾರ್ಟ್ ಆಯ್ತು ಅಂತ ಹೇಳೋದು ಇಪ್ಪತ್ತೊಂಬತ್ತನೇ ತಾರೀಕಿನ. ಇನ್ನು Bengaluru bulls ಮೊದಲನೇ ಮ್ಯಾಚ್ ಪುಣೇರಿ ಪಲ್ಟನ್ ವಿರುದ್ಧ, ಮತ್ತು ಅದು ಇಪ್ಪತ್ತೊಂಬತ್ತನೇ ತಾರೀಕು ಸೆಕೆಂಡ್ ಮ್ಯಾಚ್ ಆಗಿರೋದ್ರಿಂದ ಇನ್ನು ಒಂಬತ್ತು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಮ್ಯಾಚ್ ನಲ್ಲಿ ಯಾರು ಗೆಲ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಇನ್ನು ಮೊದಲಿಗೆ ಪುಣೇರಿ ಪಲ್ಟನ್ ಕಡೆ ನೋಡಿದ್ರೆ ಪುಣೇರಿ ಪಲ್ಟನ್ ಅವರು ಈ ಸರಿ ಕೂಡ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಸರಿ ಕೂಡ ಮತ್ತೆ ಅವರ ಸ್ಟಾರ್ಟಿಂಗ್ ಸೆವೆನ್ ಆಗಿರ್ಬೋದು, ಮತ್ತೆ ಇನ್ನು ಮಹಮ್ಮದ್ ಅಮನ್ ಅವರು ಕೂಡ ಚೆನ್ನಾಗಿ ಕೂಡ ಡಿಫೆಂಡ್ ಕೂಡ ಮಾಡ್ಕೊಳ್ತಾರೆ. ಮತ್ತೆ ನೆಕ್ಸ್ಟ್ ಪಂಕಜ್ ಮೋಹಿತೆ ಅವರು ಕೂಡ ಚೆನ್ನಾಗಿ ರೈಡಿಂಗ್ ಮಾಡೋದ್ರಿಂದ ರೈಟ್ ರೈಡರ್ ಆಗಿ ಅವ್ರು ಕೂಡ ಬಂದ್ರೆ, ಇನ್ನು ಇಲ್ಲಿ ನಬಿ ಬಕ್ಷ ಅವರು ಏನು ಅವರು ಸ್ಟೆಪ್ ಟೂಟಲ್ ಆಗಿ ಬರ್ತಾರೆ ಅಂತ ಹೇಳೋದು. ಮತ್ತೆ ಸಚಿನ್ ಅವರು ಮೇನ್ ರೈಡರ್ ಕೂಡ ಇಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಪುಣೇರಿ ಪಲ್ಟನ್ ಅವರು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಮತ್ತೆ ಆದಿತ್ಯ ಸಿಂಡೆ ಅವರು ಕೂಡ ಇಲ್ಲಿ ಸಬ್ಸ್ಟಿಟ್ಯೂಟ್ ಆಗಿ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿ ರೈಡಿಂಗ್ ಅಲ್ಲಿ ಇನ್ನು ಪುಣೇರಿ ಪಲ್ಟನ್ ಕಡೆ ಚೆನ್ನಾಗಿ ರೈಡಿಂಗ್ ಮಾಡುವಂತ ರೈಡರ್ಸ್ ಗಳು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಅಸ್ಲಾಮ ಇರ್ಬೋದು, ಗುರುದೀಪ ಇರ್ಬೋದು, ಮತ್ತೆ ಇಲ್ಲಿ ಮೋಹಿತ್ ಮೋಹಿತ್ ಗೋಯತ ಇರ್ಬೋದು, ಅಥವಾ ಪಂಕಜ ಇರ್ಬೋದು, ಮತ್ತೆ ಸಚಿನ್ ಇರ್ಬೋದು, ಆದಿತ್ಯ ಶಿಂದೆ ಇರ್ಬೋದು, ಮತ್ತೆ ನಬಿ ಬಕ್ಷ ಇರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಬ್ಯಾಕಪ್ ಅವರು ಕೂಡ ಚೆನ್ನಾಗಿದ್ದಾರೆ ಅಂತ ಹೇಳ್ಬೋದು. ಅವ್ರ ಕಡೆ ಕೂಡ ಇಲ್ಲಿ ಸಚಿನ್ ಅವರು ಕೂಡ ಮೇನ್ ರೈಡರ್ ಕೂಡ ಆಡ್ತಾರೆ, ಅಸ್ಲಾಂ ಅವರು ಕೂಡ ಆಡ್ತಾರೆ, ಮತ್ತೆ ಪಂಕಜ್ ಅವರು ಕೂಡ ಇದ್ದಾರೆ. ಮತ್ತೆ ಇಲ್ಲಿ ಮೋಹಿತ್ ಗೋಯತ್ ಅವರು ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಇನ್ನು ಡಿಫೆನ್ಸ್ ನಲ್ಲೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಡಿಫೆನ್ಸ್ ನಲ್ಲೂ ಗೌರವ್ ಖಾತ್ರಿ ಆಗಿರ್ಬೋದು, ಗುರುದೀಪ್ ಆಗಿರ್ಬೋದು, ಇನ್ನು ನಂದರಾಜ ಆಗಿರ್ಬೋದು, ಮತ್ತೆ ವಿಶಾಲ್ ಬರಾಜೋಯ್ ಅವರು ಕೂಡ ಸ್ಟೆಪ್ ಟೂಟಲ್ ಬರುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತೆ ಇವ್ರ ಜೊತೆ ನವಿ ಬಕ್ಷ ಅವರು ಕೂಡ ಚೆನ್ನಾಗಿ ಕೂಡ ಟ್ಯಾಕಲ್ ಕೂಡ ಮಾಡ್ತಾರೆ. ಮತ್ತೆ ಡಿಫೆನ್ಸ್ ಆಗಿರ್ಬೋದು, ಆಲ್ರೌಂಡರ್ ವಿಭಾಗದಲ್ಲಿ ಎಲ್ಲ ಕೂಡ ಪುಣೇರಿ ಪಲ್ಟನ್ ಅವರು ಕೂಡ ಚೆನ್ನಾಗಿ ಕಾಣಿಸ್ತಾ ಇರೋದು ಅಂತ ಹೇಳ್ಬೋದು ಇಲ್ಲಿ. ಇನ್ನು Bengaluru bulls ಅವ್ರ ಕಡೆ ನೋಡಿದರೆ ಇನ್ನು ಯೋಗೀಶ್ ಆಗಿರ್ಬೋದು, ಮತ್ತೆ ಅಂಕುಶ್ ಆಗಿರ್ಬೋದು, ಎಲ್ಲರೂ ಕೂಡ ಯಂಗ್ಸ್ಟರ್ ಗಳಿಂದ ಕೂಡಿದೆ ಅಂತ ಹೇಳ್ಬೋದು Bengaluru bulls. ಇನ್ನು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಆಕಾಶ್ ಇಂಡಿಯಾ ಬಿಟ್ಟರೆ ಯಾರು ಕೂಡ ಎಕ್ಸ್ಪೀರಿಯನ್ಸ್ ಆದಂತ ಆಟಗಾರರು ಕೂಡ ಇಲ್ಲ ಅಂತ ಹೇಳ್ಬೋದು. ಆದ್ರಿಂದ ಇಲ್ಲಿ ರೈಡಿಂಗ್ ಅಲ್ಲಿ ಯಾವ ತರ ರೈಡ್ ಮಾಡ್ತಾರೆ Bengaluru bulls ಅವರು ಅಂತ ಕಾದ್ ನೋಡ್ಬೇಕಾದ್ರೆ. ಇನ್ನು ಡಿಫೆನ್ಸ್ ನಲ್ಲಿ ಕೂಡ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮತ್ತೆ ಈ ಸೀಸನ್ ಅಲ್ಲಿ Bengaluru bulls ಅವರು ಯಾವ ತರ ರೈಡಿಂಗ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ. ಮತ್ತೆ ಡಿಫೆನ್ಸ್ ಅನ್ನು ಕೂಡ ಸ್ವಲ್ಪ ಸ್ಟ್ರಾಂಗ್ ಇದೆ. ಇನ್ನು ರೈಡಿಂಗ್ ಡಿಫ ಡಿಫೆನ್ಸ್ ಎರಡರಲ್ಲಿ ನೋಡಿದ್ರೆ ರೈಡಿಂಗ್ ಅಲ್ಲಿ ಸ್ವಲ್ಪ ವೀಕ್ ಇರೋದು ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತ ಯಾರೋ ಕೂಡ ರೈಡರ್ಗಳು ಕೂಡ ಇಲ್ಲ. ಆದ್ರಿಂದ Bengaluru bulls ಅವರು ಯಾವ ತರ ರೈಡ್ ಮಾಡ್ತಾರೆ ಅಂತ ಡಿಸೈಡ್ ಆಗಿರುತ್ತೆ. ಇನ್ನು ಪುಣೇರಿ ಪಲ್ಟನ್ ಅವರು ಗೆಲ್ಲುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಯಾಕೆಂದ್ರೆ ಟೀಮ್ ಕೂಡ ಸ್ಟ್ರಾಂಗ್ ಇರೋದು ಪುಣೇರಿ ಪಲ್ಟನ್ ಅವ್ರದೇ. ಮತ್ತೆ ಈ ಮ್ಯಾಚ್ ನ ಮಿಸ್ ಮಾಡಿದ್ರೆ ನೋಡಿ ಅಂತ ತಿಳಿಸ್ತಾ ವಿಡಿಯೋ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ನೀವು ವಿಡಿಯೋ ನೋಡಿದ್ದಕ್ಕಾಗಿ thanks for watching.